ಓಂ ಶ್ರೀ ಗುರುಭ್ಯೋ ನಮಃ. ಓಂ ರಾಂ ಹ್ರೀಂ ಅಘೋರ ವೀರಭದ್ರಾಯ ಕ್ರಾಂ ಕ್ರೀಂ ಸಿಂಹರೂಪಾಯ ರೀಂ ಹ್ರೂಂ ಹ್ರಂ ಉಗ್ರರೂಪಾಯ ಕ್ಷೌಂ ಕ್ಷೌಂ ಜ್ವಲ ಜಲ ಪ್ರಚಂಡ ಕಿರಣಾಯ ಉಗ್ರ ಮಾತಾಂಡ ತೇಜಸ್ವಿ ರೂಪಾಯ ಮಹಾರುದ್ರಾಯ ಶಿವಮಾಲಧರಾಯ ರಾಂ ಹ್ರೀಂ ಹ್ರೂಂ ಫಟ್ ಸ್ವಾಹ. ನಾನು ವಿದ್ವಾನ್ ಕುಮಾರಸ್ವಾಮಿ ಎಂ ಎ ಆಚಾರ್ಯ. ನನ್ನ ಎಲ್ಲ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿಗಳು. ಈ ದಿನ ವಿಶೇಷತೆ ಕಾರ್ಯಕ್ರಮ ಏನೆಂದರೆ ಮಾಟ ಮಂತ್ರ ಪ್ರಯೋಗಗಳು ಮತ್ತು ಮನುಷ್ಯನ ಮೇಲೆ ಯಾವ ರೀತಿ ದುಷ್ಟ ಪರಿಣಾಮಗಳು, ದುಷ್ಟಶಕ್ತಿಗಳು ಯಾವ ರೀತಿ ಬೀಳುತ್ತವೆ. ಶ್ರೀ ಗುರುಭ್ಯೋ ನಮಃ. ಎಲ್ಲ ನನ್ನ ವೀಕ್ಷಕ ಪ್ರಭುಗಳಿಗೆ ನಾವು ಶ್ರೀ ಹರಿಹರ ವೇದಬ್ರಹ್ಮ ಗುರುಕುಲ ವತಿಯಿಂದ ಕುಮಾರಸ್ವಾಮಿ ವಿದ್ವಾನ್ ಎಂ ಎ ಆಚಾರ್ಯ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ, ನಿಮ್ಮ ಯಾವುದೇ ಕುಂದುಕೊರತೆಗಳಿಗೆ, ಜ್ಯೋತಿಷ್ಯ ಸಂಬಂಧಪಟ್ಟ ಯಾವುದೇ ಮಾಹಿತಿಗಾಗಿ ನಮ್ಮ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗಳನ್ನು ಸಂಪರ್ಕಿಸಿ ಮತ್ತು ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇವುಗಳನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಕೊಡಂಥ ಈ ಸಂಸ್ಥೆ ವತಿಯಿಂದ ನಿಮಗೆ ನೀಡ್ತಾ ಇರುವ ವಿಡಿಯೋಗಳನ್ನು ಮೊದಲಿಗೆ ನೋಡಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಇನ್ನೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ತುಂಬ ನಿಮಗೆ ಅನುಕೂಲ ಆಗುತ್ತದೆ. ಭೂತ ಅಂದರೆ ಆತ್ಮ. ನೋಡಿ, ಯಾರಿಗೆ ಮನಸ್ಸಲ್ಲಿ ಅಂಜಿಕೆ ಇದೆ, ಭಯ ಇದೆ, ಇವ್ರಿಗೆ ಮನಸ್ಥಿತಿ ಭಯದಿಂದ ಕೂಡಿರುತ್ತೆ. ಅದು ಭಯನೇ ಒಂದು ಇವ್ರಿಗೆ ಭೂತವಾಗಿ ಕಾಡ್ತಾ ಹೋಗುತ್ತೆ. ಮನುಷ್ಯನಿಗೆ ಅವನ ಮನಸ್ಸೇ ಕಾರಣ ಎಲ್ಲದಕ್ಕೂ. ಅವ್ರ ಮನಸ್ಸು ಧೈರ್ಯ, ಧೈರ್ಯನೇ ಸರ್ವಾರ್ಥ ಸಾಧನಂ ಅಂತ ಹೇಳ್ತೀವಿ ನಾವು. ಮನುಷ್ಯನಿಗೆ ಧೈರ್ಯ ಇಲ್ಲ ಅಂದರೆ ಅದು ಅಧೈರ್ಯ. ಈಗ ಕತ್ಲಲ್ಲಿ ಬಿದ್ದ ಹಗ್ಗವು ಸಹಿತ ಹಾವಿನಂತೆ ಭಾಸವಾಗುತ್ತದೆ. ಅದೇ ರೀತಿ ಮನುಷ್ಯನಿಗೆ ಭಯ, ಆತ್ಮ ಅಂದರೆ ಮನಸ್ಸು, ಅಲ್ಲಿ ಭಯ ಉಂಟಾಗಿ ಅಲ್ಲಿ ಭೂತಗಳು, ಕೆಟ್ಟ ಶಕ್ತಿಗಳು ಅವ್ರಿಗೆ ಆವರಿಸ್ತಾ ಹೋಗ್ತವೆ. ಆದರೆ ಅದು ಯಾಕಾಗುತ್ತೆ, ಅದರ ಮೂಲ ಕಾರಣ ಏನು, ಜ್ಯೋತಿಷಿಗಳಲ್ಲಿ ಇರುವ ಹಿನ್ನೆಲೆ ಏನು, ಈ ಜ್ಯೋತಿಷ್ಯಕ್ಕೂ ಈ ಭಯಕ್ಕೂ ಇರೋಂಥ ಹಿನ್ನೆಲೆ. ನಾವು ಹೋಗ್ತೇವೆ ಜ್ಯೋತಿಷ್ಯ ಕೇಳೋಕ್ಕೆ, ಗುರುಗಳೇ ನನಗೆ ಯಾಕೋ ಭಯ ಆಗ್ತಾಯಿದೆ, ನಿದ್ದೆ ಬರ್ತಾ ಇಲ್ಲ, ಕನಸು ಬೀಳ್ತಾ ಇದೆ, ಭಯ ಆಗ್ತಾ ಇದೆ, ಈ ರೀತಿ ಎಲ್ಲ ಬರ್ತಾರೆ. ಮತ್ತು ಅವರೇ ಮುಂಚೆನೇ ನನಗೆ ಹಂಗಾಯ್ತು ಹಿಂಗಾಯ್ತು ಅನ್ನೋದೊಂದು ಸಿಂಪ್ಟಮ್ಸ್ ಕೊಟ್ಬಿಡ್ತಾರೆ. ಸಿಂಪ್ಟಮ್ಸ್ ಕೊಟ್ಟಾಗ ಏನಾಗುತ್ತೆ, ಅದಕ್ಕೆ ಪ್ಲಸ್ ಪಾಯಿಂಟ್ ಹಾಗೆ ಅದನ್ನೇ ಹೇಳ್ತಾ ಹೋಗ್ತಾರೆ. ಅದು ಆ ರೀತಿ ಸತ್ಯ ಅಲ್ಲ. ಇಲ್ಲೇನು ಮಾಡಬೇಕು, ಆ ವ್ಯಕ್ತಿ ಬಂದ ಸಮಯದಲ್ಲಿ ತಾತ್ಕಾಲಿಕ ಕುಂಡ್ಲಿ ನೋಡ್ತೀವಿ, ಕೌಡೆ ಪ್ರಶ್ನೆ ಹಾಕ್ತೀವಿ, ಅವನಿಗೆ ವಾಮಾಚಾರಗಳು, ದುಷ್ಟ ಗ್ರಹಗಳ ಸಂಯೋಗ, ದಶಾಭುಕ್ತಿಗಳು ಇವನ್ನೆಲ್ಲ ತಾತ್ಕಾಲಿಕ ಕುಂಡ್ಲಿ ನೋಡಿ ಆ ಸಮಯಕ್ಕೆ ಗ್ರಹಸ್ಥಿತಿಗಳನ್ನು ತಿಳಿದು ನಾವು ಅವರಿಗೆ ಮಾಟ ಮಂತ್ರ ದೋಷ ಆಗಿದೆ ಅಂತ ನಾವು ಹೇಳಬೇಕು. ಡಾಕ್ಟ್ರ್ ಆದ್ರೆ ಕಾಯಿಲೆ ಇದೆ ಅಂತ ಹೇಳಬೇಕು. ನಾವೇ ಕಾಯಿಲೆ ಇದೆ ಅಂತ ಹೋಗ್ಬಿಟ್ರೆ ಅದು ತಪ್ಪಾಗುತ್ತೆ. ಕಾಯಿಲೆಯನ್ನು ಫಸ್ಟ್ ನಾವು ಜಡ್ಜ್ ಮಾಡಬೇಕಲ್ಲಿ. ಅವನು ಹೇಳಿದರೆ ಅವನ ಮನಸ್ಥಿತಿಯಿಂದ ಭಯ ಆಗಿದಾನೋ ಏನೋ, ಒಂದು ಯಾವುದೋ ಒಂದು ರಾತ್ರಿ ಮಲಗುವಾಗ ಕೆಟ್ಟ ಒಂದು ದೃಶ್ಯವನ್ನು ನೋಡೋದು, ಪಿಕ್ಚರು ಇಂಥದ್ದೆಲ್ಲ ನೋಡಿ ಭಯ ಬಿದ್ದು ಅದು ಕನಸಾಗಿ ಭಾಸ ಆಗಿಬಿಡುತ್ತೆ, ಅದೇ ಭಯ ಆಗಿರುತ್ತೆ, ಅದೇ ಸತ್ಯನಾ? ಈ ರೀತಿ ಎಲ್ಲ ನಾವು ಫಸ್ಟ್ ತಿಳ್ಕೊಬೇಕು. ಆ ವ್ಯಕ್ತಿ ಬಗ್ಗೆ ತಿಳ್ಕೊಂಡು ಮೊದಲು ನಾವು ಜಡ್ಜ್ ಮಾಡಬೇಕು. ಅದಕ್ಕೆ ನಾವು ಸಿದ್ಧಿ ಪುರುಷರಾಗಿರಬೇಕು. ನನ್ನಲ್ಲಿ ಜ್ಞಾನ ಮತ್ತು ಶಕ್ತಿ, ನನಗೆ ಚ ಶಕ್ತಿ ಅನ್ನೋದು, ನನಗೆ ಶಕ್ತಿ ಇದ್ದಾಗ ನಾನು ಅದನ್ನು ನಿಮಗೆ ಕೊಡೋಕ್ಕೆ ಸಾಧ್ಯ, ನನ್ನಲ್ಲಿ ಜ್ಞಾನ ಇದ್ದಾಗ ನಿಮಗೆ ಕೊಡೋಕ್ಕೆ ಸಾಧ್ಯ. ಅದೇ ರೀತಿ ನಾವು ಜ್ಯೋತಿಷ್ಯದಲ್ಲಿ ಜ್ಞಾನವನ್ನು ಪಡೆದಾಗ ನಮ್ಮಲ್ಲಿ ದೈವಿ ಶಕ್ತಿ ಆ್ಯಕ್ಟಿವ್ ಆದಾಗ ಅದು ನಮಗೆ ಗೋಚರಿಸುತ್ತೆ. ನಾವು ಗ್ರಹಣ ಅಮಾವಾಸ್ಯೆ ದಿನಗಳಲ್ಲಿ ವಿಶೇಷ ಆ ಮಂತ್ರ ಸಿದ್ಧಿಯನ್ನು ಪಡ್ಕೊಂಡಿರ್ತೀವಿ. ಆ ಮಂತ್ರಗಳನ್ನು ಅವ್ರ ಎದುರಿಗೆ ಮಂತ್ರಿಸೋದು, ವಿಭೂತಿ ಮಂತ್ರಿಸೋದು, ಮತ್ತು ನೀರನ್ನು ಮಂತ್ರಿಸೋದು. ಮಂತ್ರಿಸಿದಾಗ ಆ ವ್ಯಕ್ತಿಗೆ ಗೋಚರ ಆಗ್ತತಿ, ಅವ್ರಿಗೆ ಬಾಡಿ ವೈಬ್ರೇಷನ್ ಸ್ಟಾರ್ಟ್ ಆಗ್ತತಿ. ಅಲ್ಲಿ ನಾವೇ ಜಡ್ಜ್ ಮಾಡಬೇಕು. ಪಾಪ ಅವ್ರ ಭಯದಲ್ಲಿದ್ದರಿಗೆ ಭಯ ಓಡಿಸ್ಬೇಕು ನಾವು. ಅವ್ರಿಗೆ ಯಾವ ರೀತಿ ಆಗ್ತಾ ಇದೆ ಮತ್ತು ಅದಕ್ಕೆ ಮೂಲ ಕಾರಣ ಏನು, ಇದು ಯಾವ ಕಾರಣದಿಂದ ಇವ್ರ ಮನಸ್ಥಿತಿ ಹಿಂಗಾಗಿದೆ, ಇಲ್ಲಿ ಯಾರು ಈ ರೀತಿ ಇರೋಕ್ಕೆ ಸಾಧ್ಯ, ಯಾವ ಜಾತಕದಲ್ಲಿ ಯಾವ ಗ್ರಹ ಸ್ಥಿತಿ ಬಂದರೆ ಇವ್ರಿಗೆ ಈಗ ಆಗುತ್ತೆ ಅನ್ನೋದು ಮುಖ್ಯ ಕಾರಣ ಆಗಿರುತ್ತೆ. ಈ ಚಂದ್ರ ಮತ್ತು ಶನಿ ಸಂಯೋಗ ಆದರು ಮನಸ್ಥಿತಿ ಯಾವತ್ತೂ ವೀಕ್ ಆಗಿರುತ್ತೆ, ಇವರು ಭಯದಿಂದನೇ ಕೂಡಿರುತ್ತೆ. ಚಂದ್ರ ಅಂದರೆ ಮನಸ್ಸು ಕಾರಕ, ಶನಿದೇವ ಅಂದರೆ ಅಲ್ಲಿ ಡಿಪ್ರೆಷನ್ ಕಾರಕ. ಇವೆರಡು ಕೂಡಿದ್ರೆ ಒಂದಕ್ಕೊಂದು ಸಮೀಪ ಡಿಗ್ರಿಯಲ್ಲಿದ್ದಾಗ ಅವು ಡಿಪ್ರೆಷನ್ ಆಗಿ ಉಂಟಾಗುತ್ತೆ. ಮತ್ತು ಅವರ ಜಾತಕದಲ್ಲಿ ರಾಹು ದಶ, ಕೇತು ದಶ, ದುಷ್ಟಗ್ರಹಗಳ ದಶಾಭುಕ್ತಿಗಳು ನಡೆದಾಗ ಇವ್ರಿಗೆ ಭಯ ಉಂಟಾಗಂಥದ್ದು ಆಗುತ್ತೆ. ಅಲ್ಲಿ ಯಾವುದೇ ನಮ್ಮ ಸಮಸ್ಯೆಗಳಿಗೆ ವ್ಯಕ್ತಿ ಕಾರಣ ಆಗಿ ಬಂದಿರ್ತಾನೆ, ನಮ್ಮ ಜಾತಕ ಇಲ್ಲಿ ಮುಖ್ಯ ಕಾರಣ ಆಗಿರುತ್ತೆ. ಆದ್ದರಿಂದ ಆ ಜಾತಕದಲ್ಲಿ ಅವರ ದಶಾಭುಕ್ತಿಗಳಲ್ಲಿ ಏನಾದ್ರು ದುಷ್ಟಗಳ ದಶಾಭುಕ್ತಿ, ರಾಹು ಸಂಧಿ ದಶ, ಈ ಪಾಪಗಳ ಸಂಯೋಗದಿಂದ ದಶಾಭುಕ್ತಿಗಳು ನಡೀತಾ ಇರುತ್ತೆ. ಅವನ್ನೆಲ್ಲ ಜಡ್ಜ್ ಮಾಡಿ ಅವನ ದೋಷಗಳನ್ನು ಕಳಿಬೇಕು ನಾವು. ಆ ದೋಷಗಳನ್ನು ಕಳೆದ್ರೆ ಆ ನಂತರ ಅದಕ್ಕೊಂದು ಮಾರ್ಗದರ್ಶನ ಸಿಗುತ್ತೆ. ಅವಕ್ಕೆ ನಮ್ಮ ಋಷಿ ಮುನಿಗಳು ಯಂತ್ರ, ತಂತ್ರ, ಮಂತ್ರವಿದ್ಯೆಗಳನ್ನು ಕೊಟ್ಟಿದ್ದಾರೆ. ಆಯಿತಾ? ಅದನ್ನು ನಾವು ಸರಿಯಾಗಿ ಜಡ್ಜ್ ಮಾಡಿ ಇವರಿಗೆ ಈ ಕಾಯಿಲೆಗೆ ಈ ಮೆಡಿಸಿನ್ ಅನ್ನೋ ರೀತಿ ನಾವು ಅದಕ್ಕೆ ಸರಿಯಾಗಿ ಮಾರ್ಗದರ್ಶನ ಕೊಟ್ಟಿದ್ದೆ ಆದರೆ ಅದು ನಮಗೆ ಇವ್ರಿಗೂ ಒಳ್ಳೇದಾದರೆ ಅವ್ರು ನಾಲ್ಕು ಜನಕ್ಕೆ ಹೇಳಿ ಹೇಳ್ತಾರೆ, ಅದೇ ನಮಗೆ ಫಲ ಅಂತ ಹೇಳ್ಕೊಬೋದು. ಈ ರೀತಿ ನಾವು ಫಸ್ಟ್ ಐಡೆಂಟಿಫೈ ಮಾಡೋದನ್ನು ನಾವು ಶಕ್ತಿ ತೊಗೊಂಡಿರ್ಬೇಕು. ಇಲ್ಲಿ ಎಲ್ಲದಕ್ಕೂ ದೇವಿ ಶಕ್ತಿನೇ ಕಾರಣ ಆಗಿರುತ್ತೆ. ಇವ್ಯಾವ ದುಷ್ಟ ಶಕ್ತಿಗಳನ್ನ ಓಡಿಸಿದ್ದು ಈ ಜಗತ್ತಲ್ಲಿ ಸಂಹಾರ ಮಾಡಿರೋದು ನಮಗೆ ದೇವಿ ಶಕ್ತಿನೇ ಮುಖ್ಯ ಆಗಿರುತ್ತೆ. ಯಾರು ದೇವರ ಉಪಾಸನೆ ಅನುಷ್ಠಾನ ಎಲ್ಲ ಪಡೆದಿರ್ತಾರ ಅಂಥರ ಕಡೆ ಹೋಗಿ ನಾವು ಅದನ್ನು ಫಸ್ಟ್ ಟೆಸ್ಟ್ ಮಾಡ್ಕೋಬೇಕು. ಟೆಸ್ಟ್ ಮಾಡಿದರೆ ಅದು ಆವಾಗ ನಮಗೆ ಐಡೆಂಟಿಫೈ ಆಗಿ ನಾವು ಅದನ್ನು ದೂರಪಡಿಸ್ಬೋದು. ಮತ್ತು ಇದನ್ನು ಯಾವ್ಯಾವ ರೀತಿ ಮನೆಯಲ್ಲಿನೇ ನಾವು ನಿವಾರಣೆ ಮಾಡ್ಕೋಬೋದು ಅನ್ನೋದನ್ನು ನಾವು ತಿಳ್ಕೊಬೇಕು. ಈಗ ಸಮಸ್ಯೆ ಅಂತೂ ಆಯಿತು, ಸಮಸ್ಯೆಯಿಂದ ಹೆಂಗೆ ದೂರ ಇರಬೇಕು, ಸಮಸ್ಯೆಯಿಂದ ಮುಕ್ತರ ಹೆಂಗೆ ಆಗಬೇಕು. ಈಗ ಸಮಸ್ಯೆ ಅನ್ನೋದು ಇದ್ದೇ ಇದೆ. ಈಗ ಮನೆಯಲ್ಲಿ ವಾಸ್ತು ದೋಷದಿಂದ ಭಯ ಇರ್ಬೋದು. ಈಗ ಯಾವುದೋ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಓಡಾಡುವಾಗ ಅಲ್ಲಿ ಯಾವುದೋ ಒಂದು ಕತ್ತಲಲ್ಲಿ ಇವರು ಭಯ ಆಗಿರ್ಬೋದು. ಆ ಭಯನೇ ಅವರಿಗೆ ಭೂತವಾಗಿ ಕಾಡ್ತಾ ಇರುತ್ತೆ. ಅದಕ್ಕೆ ಇವರು ಮನೆಯಲ್ಲಿ ಪ್ರತಿ ಅಮಾವಾಸ್ಯೆ, ಗುರುವಾರ, ಭಾನುವಾರ ದಿವಸ ಈ ಧೂಪ ದೀಪಗಳನ್ನು ಹಚ್ಚೋದು, ಬಿಳಿ ಸಾಸಿವೆಗಳನ್ನು ಹಾಕೋದು, ನಿವಾಳಿಸ್ಕೊಂಡು ಬಿಳಿ ಸಾಸಿವೆ ಅದಕ್ಕೆ ಹಾಕಿದರೆ ಎಂಥ ಮಾಟ ಮಂತ್ರ ದೋಷಗಳಿದ್ರೂ ಸುಟ್ಟೋಗುತ್ತೆ. ಮತ್ತು ಇನ್ನೊಂದು ಎಡಮುರಿ ಬಲಮುರಿ ಅಂತಿದೆ. ಯಾರಾದರೂ ನಮಗೆ ಮಾಟ ಮಂತ್ರ ದೋಷ ಹಾಕಿದಾರ, ಆ ಎಡಮುರಿ ಬಲಮುರಿನ ನಿಮ್ಮ ಗಂತಿಗೆ ಅಂಗಡಿಯಲ್ಲಿ ಸಿಗುತ್ತೆ ಅಂತಂದು ನಿಮಗೆ ನಿವಾಳಿಸಿ ಅದನ್ನು ಸುಟ್ಟು ಹಾಕಬೇಕು ಮನೆಗೆ. ಆವಾಗ ಮನೆ ವಾಸ್ತು ದೋಷ ಇದೇನೇ ಇದ್ರೂ ದೃಷ್ಟಿ ದೋಷಗಳು ಅದರಿಂದ ನಿವಾರಣೆ ಆಗ್ತೈತೆ. ಹಲವಾರು ಇದಾವೆ ಇಲ್ಲಿ, ಇಲ್ಲೇ ಇದೆ, ಇಲ್ಲೇ ಪರಿಹಾರ ಇದೆ. ಅದನ್ನು ನಾವು ಸರಿಯಾಗಿ ತಿಳ್ಕೊಂಡಿದ್ದು ನಾವು ಮಾಡ್ತಾ ಹೋದರೆ ಒಂದೊಂದಾಗಿ ನಾವು ಬದಲಾಯಿಸ್ಕೋಬೋದು. ಮತ್ತು ಪ್ರತಿದಿನ ಪೂಜೆ ಪುನಸ್ಕಾರಗಳು ಮನೆಯಲ್ಲಿ ನಡೀತಾ ಇರಬೇಕು. ಘಂಟಾನಾದ ಪ್ರತಿದಿನ ನಾವು ಎಲ್ಲ ದಿಕ್ಕುಗಳಲ್ಲಿ, ಅಷ್ಟ ದಿಕ್ಕುಗಳಲ್ಲಿ ಘಂಟಾನಾದ ಮೊಳಗಬೇಕು. ಘಂಟಾನಾದ ಮೊಳಗಿದಾಗ ದುಷ್ಟಶಕ್ತಿಗಳು ಓಡ್ ಹೋಗ್ತವೆ. ಅದಕ್ಕೆ ಘಂಟಾನಾದನ ಮಾಡಬೇಕು. ಕರ್ಪೂರ, ದೀಪ, ಧೂಪ ನಮ್ಮ ಆತ್ಮಶುದ್ಧಿಗಾಗಿ ದೇವ್ರ ಪೂಜೆ. ನಮ್ಮಲ್ಲಿರೋ ಅಜ್ಞಾನ ಹೋಗಿ ಜ್ಞಾನ ಬರಬೇಕು. ಹಿಂದೆ ಇತ್ತು, ಈಗ ಯಾರೋ ನಮಗೆ ಮಾಡಿಸ್ಬಿಟ್ಟಿದ್ದಾರೆ ಸ್ವಾಮಿ, ಯಾರೋ ನಮಗೆ ತೊಂದರೆ ಕೊಟ್ಬಿಟ್ಟಿದ್ದಾರೆ ಅಂತಿದ್ರು. ಮುಂಚೆ ಯಾವ ರೀತಿ ಶಕ್ತಿವಂತರಿದ್ರು ಅಂದರೆ ಈ ರೀತಿ ಇದನ್ನು ಒಂದು ಹಣ್ಣನ್ನು ಮಂತ್ರಿಸಿ ತೋಳಿ ನಿಮಗೆ ಮಕ್ಕಳಾಗುತ್ತೆ ಅಂತ ಕೊಟ್ಟರೆ ಅವ್ರಿಗೆ ಆಗಂತ ಸಾಧ್ಯತೆ ಇತ್ತು. ಅಂಥ ಋಷಿ ಮುನಿಗಳಲ್ಲಿ ಶಕ್ತಿ ಇತ್ತು, ಅಂಥ ಪವರ್ಫುಲ್ ಜನ ಇದ್ದರು, ಆಗಿನ ಸಿದ್ಧಿ ಪುರುಷರಿದ್ದರು. ಈಗ ಆ ರೀತಿ ಇಲ್ಲ. ಈಗ ಏನಾಗಿದೆ ಅಂದರೆ ಸೈನ್ಸ್ ಮುಂದುವರೆದು, ಈ ಟೆಕ್ನಾಲಜಿಗಳು ಎಲ್ಲ ಮುಂದುವರೆದಿದೆ. ಮುಂಚೆ ಅಜ್ಜ ಅಮ್ಮನ ಕಾಲದಲ್ಲಿ ಚಂದ್ರನನ್ನು ತೋರಿಸೋಂಥ ಸಮಯ ಇತ್ತು. ಇವತ್ತು ಚಂದ್ರನ ಮೇಲೆ ಹೋಗಿ ಕುತ್ಕೊಂಡಿದ್ದಾರೆ. ನಾವು ಆ ರೀತಿ ಆ ಲೆವೆಲ್ಗೆ ಹೋಗಿ ಶಾಸ್ತ್ರಗಳನ್ನ ನಾವು ಪ್ರೆಸೆಂಟ್ ಮಾಡ್ಬೇಕೀಗ ಜನಗಳಿಗೆ. ಜನಗಳು ಕೇಳ್ತಾರೆ, ಏನೋ ಹೇಳಿದ್ರೆ ನಂಬಲ್ಲ ಈಗ. ಯಾಕಂದರೆ ಯೂಟ್ಯೂಬು, ಫೇಸ್ಬುಕ್ಕು ಇನ್ನೊಂದರಲ್ಲಿ ಎಲ್ಲನೂ ತೋರಿಸುತ್ತೆ, ಇಡೀ ಜಗತ್ತೇ ತೋರಿಸ್ತಾ ಇದೆ. ನಾವೇನೋ ಒಂದು ಕಟ್ಟುಕತೆ ಹೇಳಿದರೆ ಏನೋ ಆಗಿಬಿಟ್ಟಿದೆ, ಏನೋ ಆಗಿದೆ ಅಂತ ಹೇಳಿದ್ರೆ ನಂಬಲ್ಲ. ಅದಕ್ಕೋಸ್ಕರ ನಾವು ದೃಢವಾಗಿ ನಮಗೆ ಅದಕ್ಕೆ ಅನುಭವಕ್ಕೆ ಬರಬೇಕದು. ಅದು ಅನುಭವಕ್ಕೆ ಬಂತು ಅಂದರೆ ಆವಾಗ ಗೊತ್ತಾಗುತ್ತೆ. ನಮಗೆ ಎಷ್ಟೋ ಕಸ್ಟಮರ್ ಬಂದಿದ್ದಾರೆ ನಮ್ಮ ಹತ್ರ ಬಂದು ನಾವೇನು ಅನುಷ್ಠಾನ ಮಂತ್ರಗಳನ್ನು ತೊಗೊಂಡಿದ್ದೀವಿ, ಆ ಮಂತ್ರಗಳನ್ನು ಪಠನೆ ಮಾಡಿದಾಗ ಅವು ಸಿದ್ಧಿ ಇರುತ್ತೆ. ಆ ಮಂತ್ರಗಳು ಪಠನೆ ಮಾಡಿದಾಗ ಅವ ಅಲ್ಲೇ ನಮ್ಮ ಎದುರಿಗೇ ಕಣ್ಣು ಮುಂದೆ ಆ್ಯಕ್ಟಿವ್ ಆಗಿದೆ. ಎಷ್ಟೋ ಸಮಸ್ಯೆಗಳು ಬಂದಿದ್ದಾವೆ, ಅದನ್ನು ನಿವಾರಣೆಗಳನ್ನು ಮಾಡಿಕೊಟ್ಟಿದ್ದೀವಿ. ಮತ್ತು ಅದಕ್ಕೆ ಯಂತ್ರದಿಂದ ಒಂದೊಂದು ಸಣ್ಣ ಪುಟ್ಟ ಇರುತ್ತೆ ಸಮಸ್ಯೆಗಳು, ಲರ್ನಿಂಗ್ ಸ್ಟೇಜ್ ಇದೆಯಾ, ಹೈ ಲೆವೆಲ್ ಇದೆಯಾ, ಯಾವ ಲೆವೆಲಲ್ಲಿ ಇದೆಯಾ ಅಂತ ಫಸ್ಟ್ ಚೆಕ್ ಮಾಡ್ತೀವಿ ನಾವು ಸ್ಟೇಜ್. ಆ ಸ್ಟೇಜ್ ಪ್ರಕಾರ ಪೂಜೆ ಪರಿಹಾರಗಳು ಮಾಡಿಕೊಡ್ತೀವಿ. ಈಗ ಸಣ್ಣದಿದ್ದರೆ ಸಣ್ಣದಲ್ಲೇ ಒಂದು ಯಂತ್ರದಲ್ಲಿ ಒಂದು ಮಂತ್ರ ಹೇಳೋದ್ರಲ್ಲಿ ಆಗೋಗುತ್ತೆ. ಇವತ್ತು ಯಾರಿಗೆ ಮನಸ್ಸುಗಳು ತೊಂದರೆ ಇದೆ, ಮನಸ್ಸು ವ್ಯಥೆ ಇದೆ, ಟೆನ್ಷನ್ ಇರುತ್ತೆ, ಓಂ ದುಮ್ ದುರ್ಗಾಯೇ ನಮಃ, ಓಂ ದುಮ್ ದುರ್ಗಾಯೇ ನಮಃ ಅಂತ ಹೇಳ್ತಾ ಹೋಗ್ಬೇಕು ಎಲ್ಲರೂ. ಹೇಳಿದರೆ ಅವರ ಮನಸ್ಸಿನ ದುಗುಡಗಳನ್ನು ದೂರ ಮಾಡುವಂತ ಈ ರೀತಿ ಒಂದೊಂದಕ್ಕೂ ಒಂದು ಮಂತ್ರ ಇದೆ. ಆ ರೀತಿ ನಾವು ಉಪದೇಶ ಕೊಡ್ತೀವಿ ಮಂತ್ರಗಳನ್ನ. ಆ ಮಂತ್ರ ಉಪದೇಶಗಳನ್ನು ತಗೊಂಡು ಮಾಡ್ಕೊಂಡು ಹೋದರೆ ಎಲ್ಲ ಸಮಸ್ಯೆಗಳಿಂದ ಮುಕ್ತರಾಗಬಹುದು. ಇಷ್ಟು ಹೇಳಿ ಶ್ರೀ ಹರಿಹರ ವೇದ ಬ್ರಹ್ಮ ಗುರುಕುಲ ವತಿಯಿಂದ ನಾನು ವಿದ್ವಾನ್ ಕುಮಾರಸ್ವಾಮಿ ಎಲ್ಲರಿಗೂ ಧನ್ಯವಾದಗಳು. ನಿಮ್ಮ ಯಾವುದೇ ಸಮಸ್ಯೆಗೆ ನಮ್ಮ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕರೆ ಮಾಡಿ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಪರಿಹಾರವನ್ನು ತೆಗೆದುಕೊಳ್ಳಿ ಅಂತ ಹೇಳಿ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಧನ್ಯವಾದ.